ಮೈಸೂರು 2024ಕ್ಕೆ ಮತ್ತೊಮ್ಮೆ ಮೋದಿ ಎಂಬ ಬಿಜೆಪಿ ಅಭಿಯಾನಕ್ಕೆ ಕಾಂಗ್ರೆಸ್ ಪ್ರತಿತಂತ್ರ. ಮುಂದಿಲ್ಲ ಮೋದಿ ಎಂಬ ಗೋಡೆ ಬರಹದೊಂದಿಗೆ ಕಾಂಗ್ರೆಸ್ ಅಭಿಯಾನ ಶುರು. ಮೈಸೂರಿನಲ್ಲಿ ಕೈ ನಾಯಕರಿಂದ ನೂತನ ಅಭಿಯಾನ ಆರಂಭ. ಭ್ರಷ್ಟ, ಏಕಚಕ್ರಾಧಿಪತ್ಯ ಮಾಡುವ ಮೋದಿ ಬರಲ್ಲ ಎಂದು ಆಕ್ರೋಶ. ರಾಮಸ್ವಾಮಿ ವೃತ್ತದ ಬಳಿ ಗೋಡೆಗೆ ಸ್ಟಿಕ್ಕರ್ ಅಂಟಿಸಿ ಗೋಡೆ ಬರಹ ಬರೆದು ವಿನೂತನ ಪ್ರತಿಭಟನೆ. ಮಾಜಿ ಶಾಸಕ ಎಂಕೆ ಸೋಮಶೇಖರ್ ನೇತೃತ್ವದಲ್ಲಿ ಅಭಿಯಾನ. ಬರಲ್ಲ ಬರಲ್ಲ ಮೋದಿ ಬರಲ್ಲ ಎಂದು ಘೋಷಣೆ ಕೂಗಿದ ಕಾಂಗ್ರೆಸ್ ಕಾರ್ಯಕರ್ತರು. ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ.
ಮೋದಿ ಯಾಕೆ ಬರಲ್ಲ ಅಂತ ಹೇಳಿದ್ರೆ, ಅವರ ಸರ್ವಾಧಿಕಾರ, ಅವರ ದುರಾಡಳಿತ, ಅವರು ಈ ದೇಶದಲ್ಲಿ ಯಾರು ಹಿಂದೆ ಕೇಳಿ ಕಂಡರಿಯದಂತ ಭಾಗವಹಿಸ್ತಾ ಇದ್ದಾರೆ. ಉದಾಹರಣೆಗೆ ಇಸ್ರೇಲ್ಗೆ 20,000 ಜನ ಕಾರ್ಮಿಕರು ಈ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯುದ್ಧ ಭೂಮಿ ಹೋಗಿ ಕೆಲಸ ಮಾಡ್ತೀವಿ, ಅಲ್ಲೂ ಸಾಯೋದೆ, ಹಸುವಿನಿಂದ ಇಲ್ಲೂ ಸಾಯೋದೆ, ಹಸುವಿನಿಂದ ಇಲ್ಲಿ ಸಾಯೋದ್ಕಿಂತ ಆ ಯುದ್ಧದಲ್ಲಿ ಅಲ್ಲೇ ಸಾಯ್ತೀವಿ ಅಂತೇಳಿ 20,000 ಜನ ಇಸ್ರೇಲ್ ಹೋಗ್ತಾ ಇದ್ದಾರೆ. ಅಂದ್ರೆ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಅದಕ್ಕೋಸ್ಕರ 2024ಕ್ಕೆ, 2024ಕ್ಕೆ, 2024ಕ್ಕೆ ದುರಾಡಳಿತದ ಮೋದಿ, ಸರ್ವಾಧಿಕಾರಿ ಮೋದಿ, ಹಿಟ್ಲರ್ ಮೋದಿ, ಸರ್ವಾಧಿಕಾರಿ ಮೋದಿ.
ಬಿಜೆಪಿ ಮೋದಿ, ಬಿಜೆಪಿ ಮೋದಿ. 2024, 2024.